ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸೊ PM Vishwakarma ಯೋಜನೆಯ ಲೋನ್ ಆಗಿರ್ತಕ್ಕಂಥವ್ರಿಗೆ ಸಿಬಿಲ್ ಸ್ಕೋರನ್ನು ಚೆಕ್ ಮಾಡ್ತಾರೆ. ಸಿಬಿಲ್ ಸ್ಕೋರ್ ಕಡಿಮೆ ಇದ್ದರೆ ನಮಗೆ ಬ್ಯಾಂಕ್ ಕಡೆಯಿಂದ ಲೋನನ್ನು ಕೊಡೋದಿಲ್ಲ. ನಮ್ಮ ಒಂದು ಸಿಬಿಲ್ ಸ್ಕೋರ್ ಕಡಿಮೆ ಇದ್ದರೆ ಯಾವ ರೀತಿ ರೈಸ್ ಮಾಡ್ಕೊಳ್ಳೋದು? ಸೊ vishwakarma ಯೋಜನೆ ಲೋನ್ ಮಾತ್ರ ಅಲ್ಲ, ಯಾವುದೇ ಲೋನನ್ನು ಪಡ್ಕೋಬೇಕಾದ್ರೂ ಸಹ, ಅದು ಹೋಮ್ ಲೋನ್ ಆಗಿರ್ಬೋದು ಅಥವಾ ಕಾರ್ ಲೋನ್ ಆಗಿರ್ಬೋದು, ಯಾವುದೇ ಒಂದು ಲೋನನ್ನು ಪಡ್ಕೋಬೇಕಾದ್ರೂ ಸಹ ಸಿಬಿಲ್ ಸ್ಕೋರನ್ನು ಚೆಕ್ ಮಾಡ್ತಾರೆ. ಸಿಬಿಲ್ ಸ್ಕೋರ್ ಅಂದರೆ ಏನಪ್ಪ ಅಂತಂದರೆ, ನಮ್ಮ ಒಂದು ಪಾನ್ ಕಾರ್ಡನ್ನು ಕೊಟ್ಟು ನಾವು ಯಾವುದಾದ್ರೂ ಒಂದು ವಸ್ತುಗಳನ್ನು ತಗೊಂಡಿರ್ತೀವಿ, ಲೋನನ್ನು ತಗೊಂಡಿರ್ತೀವಿ. ಅದನ್ನು ಇನ್ ಟೈಮ್ಗೆ ನಾವು ಕರೆಕ್ಟಾಗಿ ಕಟ್ಟದೇ ಇದ್ದರೆ ನಮ್ಮ ಒಂದು ಸಿಬಿಲ್ ಸ್ಕೋರ್ ಕಡಿಮೆ ಆಗುತ್ತೆ. ಆ ರೀತಿಯಾಗಿ ಕಡಿಮೆ ಆದರೆ ನಮಗೆ ಬೇರೆ ಲೋನನ್ನು ತಗೊಳ್ಳೋಕ್ಕೆ ಹೋದರೆ ನಿಮ್ಮ ಸಿಬಿಲ್ ಸ್ಕೋರ್ ಕಡಿಮೆ ಇದೆ ಅಂತೇಳ್ಬಿಟ್ಟು ಲೋನನ್ನು ಕೊಡೋದಿಲ್ಲ. ಅಂಥವ್ರು ಏನು ಮಾಡಬೇಕು, ಏನು ಮಾಡಿದ್ರೆ ನಮ್ಮ ಒಂದು ಸಿಬಿಲ್ ಸ್ಕೋರ್ ರೈಸ್ ಆಗುತ್ತೆ, ನಂತರ ಯಾವ ರೀತಿ ನಾವು ಲೋನನ್ನು ಪಡ್ಕೋಬೋದು ಅಂತೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದೇ ರೀತಿಯಾಗಿ vishwakarma ಯೋಜನೆಗೆ ಸಂಬಂಧಿಸಿದಂತಹ ಹಲವಾರು ಮಾಹಿತಿಯನ್ನು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಕೊಡ್ತಾ ಇರ್ತೀವಿ. ಆ ಮಾಹಿತಿ ನಿಮಗೆ ಬರಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಮಾತ್ರ ಆ ಮಾಹಿತಿ ಬರುತ್ತೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರ್ತಕ್ಕಂಥವ್ರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಮೊದಲಿಗೆ ನಾವು ಲೋನನ್ನು ಪಡ್ಕೋಬೇಕಾದ್ರೆ ನಮ್ಮ ಹತ್ರ PAN card, Aadhaar card, bank passbook ಇದ್ದರೆ ಮಾತ್ರ ಲೋನನ್ನು ಕೊಡ್ತಾರೆ ಸ್ನೇಹಿತರೆ. ಆಗ ಅವ್ರೇನು ಮಾಡ್ತಾರಪ್ಪ ಅಂತ ಅಂದರೆ, ಇಷ್ಟು ದಾಖಲಾತಿಗಳನ್ನು ಇಸ್ಕೊಂಡು ಸಿಬಿಲ್ ಸ್ಕೋರನ್ನು ಚೆಕ್ ಮಾಡ್ತಾರೆ. ನಮ್ಮೊಂದು ಸಿಬಿಲ್ ಸ್ಕೋರ್ ಬಂದ್ಬಿಟ್ಟು 720ರಿಂದ ಹಿಡಿದು 750 ಮೇಲೆ ಇದ್ದರೆ ಯಾವುದೇ ಸಮಸ್ಯೆ ಆಗದೆ ನಮಗೆ ಲೋನನ್ನು ಕೊಡ್ತಾರೆ. ನಾವೇನು ಮಾಡ್ತೀರಪ್ಪ ಅಂತಂದರೆ, ಪಾನ್ ಕಾರ್ಡನ್ನು ಕೊಟ್ಬಿಟ್ಟು TV ಆಗಿರ್ಬೋದು, ಫ್ರಿಜ್ ಆಗಿರ್ಬೋದು, ಫೋನ್ ಆಗಿರ್ಬೋದು, ಬೈಕ್ ಆಗಿರ್ಬೋದು ತಗೊತೀವಿ. ಆದರೆ ಇನ್ ಟೈಮ್ಗೆ ಕರೆಕ್ಟಾಗಿ ಕಟ್ಟೋದಿಲ್ಲ. ಕಟ್ಟದೇ ಇದ್ದಾಗ ಏನಾಗುತ್ತಪ್ಪ ಅಂತ ಅಂದರೆ, ನೆಕ್ಸ್ಟು ನಮ್ಗೆ ಯಾವುದಾದ್ರೂ ಗೌರ್ಮೆಂಟ್ ಸ್ಕೀಮಿಂದ ಲೋನ್ ಆದಾಗ ಲೋನನ್ನು ಕೊಡೋದಿಲ್ಲ. ಯಾಕಂದರೆ ನಮ್ಮ ಸಿಬಿಲ್ ಸ್ಕೋರ್ ಕಡಿಮೆ ಇದೆ ಅಂತೇಳ್ಬಿಟ್ಟು. ಸೊ ಈ ಹಿಂದೆ ನಾವು ಏನು ವಸ್ತುಗಳನ್ನು ತಗೊಂಡಿರ್ತೀವಿ ಅದಕ್ಕೆ ಪೆನಾಲ್ಟಿಯನ್ನು ಸಹ ಕಟ್ಟಬೇಕಾಗುತ್ತೆ. ಹಾಗಾಗಿ ನಾವು ಈ ಹಿಂದೆ ಏನು ವಸ್ತುಗಳನ್ನು ತಗೊಂಡಿರ್ತೀವಿ ಆ ಒಂದು ಲೋನನ್ನು ನಾವು ಕ್ಲಿಯರ್ ಮಾಡಬೇಕಾಗುತ್ತೆ. ಆ ಒಂದು ಲೋನನ್ನು ಕ್ಲಿಯರ್ ಮಾಡಿದ್ದ ನಂತರ 2 ಅಥವಾ 3 ತಿಂಗಳ ನಂತರ ನಮ್ಮ ಒಂದು ಸಿಬಿಲ್ ಸ್ಕೋರ್ ಚೆಕ್ ಮಾಡಿದ್ರೆ ಸೊ ಅದು ರೈಸ್ ಆಗಿರುತ್ತೆ ಸ್ನೇಹಿತರೆ. ಆಗ ನಮಗೆ ಏನು ಗೌರ್ಮೆಂಟ್ ಕಡೆಯಿಂದ ಲೋನ್ ಆಗಿರುತ್ತೆ, ಅದು PM Vishwakarma ಯೋಜನೆ ಆಗಿರ್ಬೋದು ಅಥವಾ ಬೇರೆ ಸರ್ಕಾರದಿಂದ ಸಿಗುವಂಥ ಹಲವಾರು ಲೋನ್ಗಳಿಗೆ ಅರ್ಜಿಯನ್ನು ಸಲ್ಲಿಸಿದಾಗ ಆ ಒಂದು ಲೋನ್ ಆಗಬೇಕಾದ್ರೂ ಸಹ ಈ ಹಿಂದೆ ನಾವು ಏನು ಪಾನ್ ಕಾರ್ಡ್ ಕೊಟ್ಟು ಯಾವ ವಸ್ತುಗಳನ್ನು ತಗೊಂಡಿರ್ತೀರ ಅದ್ರ ಮೇಲೆ ಏನು ಲೋನ್ ಇರುತ್ತೆ, ಆ ಬಾಕಿ ಹಣ ಏನಿರುತ್ತೆ ಅದನ್ನು ಕಟ್ಟಿದ ನಂತರ 2-3 ತಿಂಗಳಿಗೆ ನಮ್ಮ ಒಂದು ಸಿಬಿಲ್ ಸ್ಕೋರ್ ರೈಸ್ ಆಗುತ್ತೆ. ನಂತರ ನಾವು ಪದೇ ಪದೇ ಸಿಬಿಲ್ ಸ್ಕೋರನ್ನು ಚೆಕ್ ಮಾಡ್ತಾ ಇರಬಾರ್ದು ಸ್ನೇಹಿತರೆ. ಚೆಕ್ ಮಾಡಿದಾಗ 10% ಡೌನ್ ಆಗ್ತಾ ಇರುತ್ತೆ. ಸೊ ಸರ್ಕಾರದಿಂದ ಆಗಿರ್ಬೋದು ಅಥವಾ ಬ್ಯಾಂಕ್ ಕಡೆಯಿಂದ ಆಗಿರ್ಬೋದು ಅಥವಾ ಯಾವುದೇ ಒಂದು ಲೋನನ್ನು ಪಡ್ಕೋಬೇಕಾದ್ರೆ ನಮ್ಮ ಒಂದು ಸಿಬಿಲ್ ಸ್ಕೋರ್ ಚೆನ್ನಾಗಿರ್ಬೇಕಾಗಿರುತ್ತೆ. ಲೋನನ್ನು ನಾವು ಕರೆಕ್ಟಾಗಿ ಕಟ್ಟಿದಾಗ ನಮ್ಮ ಒಂದು ಸಿಬಿಲ್ ಸ್ಕೋರ್ ರೈಸ್ ಆಗುತ್ತೆ. ಹಾಗಾಗಿ ಯಾರ್ದೆಲ್ಲ ಬಾಕಿ ಇದೆ ಅಂದರೆ, ನಾವೆಲ್ಲ ಸಣ್ಣ ಪಣ್ಣ ವಸ್ತುಗಳನ್ನೇ ತಗೊಂಡಿರ್ತೀವಿ, ಮೊಬೈಲ್ ಆಗಿರ್ಬೋದು, TV ಆಗಿರ್ಬೋದು. ಸೊ ದೊಡ್ಡ ದೊಡ್ಡ ಲೋನುಗಳು ಮಿಸ್ ಆಗುತ್ತೆ, ಹೋಮ್ ಲೋನ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಲೋನ್ಗಳು ಏನಿದೆ ಅದು ನಮಗೆ ಮಿಸ್ ಆಗಬಾರ್ದು ಅಂದರೆ ಈ ಹಿಂದೆ ಬ್ಯಾಲೆನ್ಸ್ ಲೋನ್ಗಳು ಏನಿದೆ, ಚಿಕ್ಕ ಚಿಕ್ಕ ಲೋನ್ಗಳು, ಅವನ್ನು ನಾವು ಕ್ಲಿಯರ್ ಮಾಡ್ಕೊಂಡಾಗ ಮಾತ್ರ ನಮ್ಮ ಸಿಬಿಲ್ ಸ್ಕೋರ್ ರೈಸ್ ಆಗುತ್ತೆ. ನಿಮ್ಗೆ ಇಲ್ಲಿ ಡೌಟ್ ಬರ್ಬೋದು, ನಮ್ಮ ಸಿಬಿಲ್ ಸ್ಕೋರ್ ಎಷ್ಟಿದೆ, ಯಾವ ರೀತಿ ಚೆಕ್ ಮಾಡೋದು ನಮಗೆ ಗೊತ್ತಿಲ್ಲ ಅಂತ ಅಂದರೆ, ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಮೊಬೈಲ್ ಮುಖಾಂತರ ಸಿಬಿಲ್ ಸ್ಕೋರನ್ನು ಯಾವ ರೀತಿ ಚೆಕ್ ಮಾಡೋದು ಅಂತ ತಿಳಿಸ್ತೀನಿ ಸ್ನೇಹಿತರೆ. ಸೊ ಆ ಮಾಹಿತಿ ನಿಮಗೆ ಬರಬೇಕಾದ್ರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಮಾತ್ರ ನಿಮಗೆ ಆ ಮಾಹಿತಿ ಬರುತ್ತೆ. ಹಾಗಾಗಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Bye, take care friends.